ನಾವು ಸಭೆ ಸೇರುವ ಉದ್ದೇಶ, ಮುಳಬಾಗಿಲು ತಾಲೂಕಿನಲ್ಲಿ ಈಡಿಗ ಸಮುದಾಯ ಇದ್ದು ಎಲ್ಲ ಪಂಚಾಯತಿ, ಗ್ರಾಮ ಪಂಚಾಯತಿಗಳು ಮತ್ತು ಗ್ರಾಮಗಳಲ್ಲಿ ಇದ್ದಾರೆ. ಸರ್ಕಾರ ಇವಾಗ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಎಲ್ಲ ಹಿಂದುಳಿದ ವರ್ಗಗಳ ಸಮೀಕ್ಷೆಗಳನ್ನು ಮಾಡ್ತಾ ಇದ್ರು ಮಾಡ್ತಾ ಇದ್ದರಿಂದ ನಮ್ಮ ಸಮುದಾಯದವ್ರನ್ನೆಲ್ಲ ಒಂದು ಒಗ್ಗೂಡಿ ಒಗ್ಗೂಡಿಸಿ ಒಂದು ಸಮುದಾಯದವರ ಹಳ್ಳಿ ಹಳ್ಳಿ ಇರುವಂತಹ ಒಂದು ಎಲ್ಲ ಜನರನ್ನ ಒಂದು ಸೇರಿಸಿ ಅವರ ಬಗ್ಗೆ ಎಲ್ಲ ಸಂಬಂಧಿಕರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಮತ್ತೆ ಸಮೀಕ್ಷೆಯಲ್ಲಿ ಪ್ರತಿಯೊಬ್ಬರು ಸಹ ತನ್ನ ಕರ್ತವ್ಯ ಎಂದು ಭಾವಿಸಿ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಪ್ರತಿಯೊಬ್ಬ ಮನೆಗೂ ಬಂದಾಗ ಪ್ರತಿಯೊಬ್ಬರ ಅವರ ಕುಟುಂಬ ಸದಸ್ಯರನ್ನ ನೋಂದಾಯಿಸಿ ನಮ್ಮದು ಜ ಸಮೀಕ್ಷೆ ಪ್ರಕಾರ ಕಾಲಂ ನಂಬರ್ ಒಂಬತ್ತು ಕಾಲಂ ನಂಬರ್ ಒಂಬತ್ತರಲ್ಲಿ ಈಡಿಗ ಎಂದು ಬರೆಸಬೇಕಾಗಿ, ಕಾಲಂ ನಂಬರ್ ಹತ್ತಲ್ಲಿ ಉಪಜಾತಿ ಅಂತ ಬರುತ್ತೆ. ಅದರಲ್ಲೂ ಸಹ ನಮ್ಮ ತಾಲೂಕಿನಲ್ಲಿ ಇರುವ ಉಪಜಾತಿಗಳಿಲ್ಲ ತೊಂಬತ್ತು ಭಾಗ. ಕಾಲಂ ನಂಬರ್ ಒಂಬತ್ತರಲ್ಲಿ ಈಡಿಗ ಎಂದು, ಕಾಲಂ ನಂಬರ್ ಹತ್ತರಲ್ಲಿ ಅದರಲ್ಲೂ ಸಹ ಈಡಿಗ ಎಂದು ಬರೆಸಿ ಸರ್ಕಾರ ನಡೆಸಿರುವಂಥ ಒಂದು ಸಮೀಕ್ಷೆಯಲ್ಲಿ ಪ್ರತಿಯೊಬ್ಬರು ಕೈ ಜೋಡಿಸಿ ಅವರ ಕರ್ತವ್ಯವನ್ನ ಮಾಡಿ ಯಶಸ್ಸುಗೊಳಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲೆಲ್ಲರ ಮೂಲಕ ಮುಳಬಾಗಿಲು ತಾಲೂಕಿನ ನಮ್ಮ ಸಮುದಾಯ ಜನತೆಯ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರುತ್ತಾ ಮತ್ತು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಇನ್ನೊಂದು ಏನಪ್ಪಾ ಅಂದ್ರೆ, ನಮ್ಮ ಚಿಕ್ಕ ಸಮುದಾಯ ಆದರೂ ಸಹ ಅವರವರ ಶಕ್ತಿಗನುಸಾರವಾಗಿ ಅಲ್ಲಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಆದ್ರಿಂದ ಎಲ್ಲರನ್ನೂ ಒಂದು ಗೂಡಿಸಿ ಮತ್ತೆ ನಾವು ಸುಮಾರು ನಾಲ್ಕು ಮೂವತ್ತು ಪಂಚಾಯತಿಗಳಲ್ಲಿಯೂ ಸಹ ಒಂದು ಇಪ್ಪತ್ನಾಲ್ಕು ಪಂಚಾಯತಿಗಳಲ್ಲಿ ನಮ್ಮ ಸಮುದಾಯದವರು ಇದ್ದಾರೆ. ಅದಕ್ಕೆ ಎಲ್ಲರನ್ನೂ ಒಂದು ಒಗ್ಗೂಡಿಸಿ ಒಂದು ವೇದಿಕೆಯನ್ನ ಅಲಂಕರಿಸಿ ಆ ವೇದಿಕೆಯ ಮೂಲಕ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಎಲ್ಲರೂ ಕರ್ತವ್ಯವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಕೇಳ್ಕೊಳ್ತೇವೆ.
ಮುಳಬಾಗಿಲು ತಾಲೂಕಿನ ಈಡಿಗ ಸಮುದಾಯದ ಎಲ್ಲ ಕುಲಬಾಂಧವರಿಗೂ ತಿಳಿ ತಿಳಿಸುವುದೇನೆಂದರೆ, ಕರ್ನಾಟಕ ಸರ್ಕಾರ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಯನ್ನು ಕೈಗೊಂಡಿರುವುದರಿಂದ ಅದು ಮ ಇವರು ಸಮೀಕ್ಷೆ ಪ್ರ ಪ್ರಯುಕ್ತ ಮನೆ ಹತ್ರ ಬಂದವ್ರನ್ನ ಅವರಿಗೆ ಪ್ರತಿಯೊಂದು ಡೀಟೇಲ್ಸು ಕರೆಕ್ಟಾಗಿ ಕೊಡಬೇಕು. ಕಾಲಮ್ ನಂಬರ್ ಒಂಬತ್ತರಲ್ಲಿ ಈಡಿಗ ಅಂತ ನಮೂದಿಸಬೇಕು ಮತ್ತು ಹತ್ತರಲ್ಲಿ ಉಪಜಾತಿ ಅಂತ ಇರುತ್ತೆ, ಅಲ್ಲೂ ಸಹ ಈಡಿಗ ಅಂತ ಉಪ ನಮೂದಿಸಬೇಕಾಗುತ್ತೆ. ಇದನ್ನು ಪ್ರತಿಯೊಬ್ಬರು ಒಬ್ರಿಗೊಬ್ಬರು ತಿಳು ಬೇರೊಬ್ಬರಿಗೆ ತಿಳಿಸಿ ಕರೆಕ್ಟಾಗಿ ಯಶಸ್ವಿಗೊಳಿಸ್ಬೇಕಂತೇಳಿ ಎಲ್ಲರನ್ನಲ್ಲೂ ಕುಲಬಂಧುರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಮುಳಬಾಗಿಲು ತಾಲೂಕಿನ ಆರ್ಯ ಈಡಿಗರೆಲ್ಲರೂ ಕೂಡ ಐಬಿನಲ್ಲಿ ಸಭೆ ಸೇರಿದ್ದೀವಿ. ಕಾರಣ ಏನಪ್ಪ ಅಂತಂದರೆ, ನಮ್ಮ ಒಂದು ಸುಮಾರು ನಮ್ಮ ಕುಲಬಾಂಧವರಿಗೆ ಒಂದು ಸೌಕರ್ಯಗಳು ಸರ್ಕಾರದಿಂದ ಸಿಗಬೇಕಾಗಿರುತ್ತೆ. ಅದೇನಪ್ಪ ಅಂತಂದರೆ, ಒಂದು ಜಾಗ ಇರ್ಬೋದು ಅಥವಾ ಒಂದು ನಮ್ಮ ಕುಲಬಾಂಧವರಿಗೆ ಒಂದು ಸಮುದಾಯ ಭವನ ಇರ್ಬೋದು, ಇದೆಲ್ಲ ನಮಗೆ ಅತ್ಯಗತ್ಯವಾಗಿ ಸರ್ಕಾರದಿಂದ ಬೇಕಾಗಿರುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ದಿನ ಸೇರಿ ಒಂದು ಇದನ್ನು ಮಾತಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಏನಪ್ಪ ಅಂತಂದರೆ, ಸರ್ಕಾರವು ಹಿಂದುಳಿದ ವರ್ಗಗಳ ಒಂದು ಸಮೀಕ್ಷೆಯನ್ನು ಈಗ ಮಾಡ್ತಾ ಇದೆ. ಅದರಲ್ಲಿ ಸುಮಾರು ಅರವತ್ತು ಕಾಲಂ ಫಿಲಪ್ ಮಾಡಬೇಕಾಗಿರುತ್ತೆ. ಪ್ರತಿಯೊಂದು ಪ್ರತಿಯೊಬ್ಬರಿಗೂ ಕೂಡ ಅರವತ್ತು ಕಾಲಂ ಫಿಲಪ್ ಮಾಡಬೇಕಾಗಿರುತ್ತೆ. ಮನೆಯಲ್ಲಿ ನಾಲ್ಕು ಜನ ಇದ್ದರೆ ನಾಲ್ಕು ಜನಕ್ಕೂ ಅರವತ್ತು ಕಾಲಂ ಫಿಲಪ್ ಮಾಡಬೇಕು. ಈ ಒಂದು ಸಮೀಕ್ಷೆಯನ್ನು ಎಲ್ಲರೂ ಕೂಡ ಏನೋ ಸರ್ಕಾರಿ ನೌಕರರು ಮಾಡ್ತಾ ಇದ್ದಾರೆ. ಮನೆಗಳಿಗೆ ಬಂದಾಗ ಎಲ್ಲರೂ ಕೂಡ ಕುಲಬಾಂಧವರು ಇದ್ದು, ಪ್ರೆಸೆಂಟ್ ಇದ್ದು, ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರಗಳನ್ನು ನೀಡ್ತಾ ಯಾವುದೇ ಲೋಪದೇಶ ಆಗದ ಲೋಪದೋಷ ಆಗದಂತೆ ಅದನ್ನು ನಾವು ಸರಿಪಡಿಸ್ಕೊಂಡು ಒಂದು ಸರ್ಕಾರಕ್ಕೆ ಮಾಹಿತಿಯನ್ನು ನೀಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕುಲಬಾಂಧವರಲ್ಲಿ ಮನವಿ ಮಾಡ್ತಾ ಇದ್ವಿ.